ಭಾರತೀಯ ನೌಕಾಪಡೆಯು ಇತ್ತೀಚೆಗೆ ಕೊಚ್ಚಿನ್ ಶಿಪ್ಯಾರ್ಡ್ ಲಿಮಿಟೆಡ್ನಲ್ಲಿ ಎರಡು ಸುಧಾರಿತ ಜಲಾಂತರ್ಗಾಮಿ ವಿರೋಧಿ ಯುದ್ಧ ನೌಕೆಗಳನ್ನು ಲಾಂಚ್ ಮಾಡಿತು. ಗಮನಾರ್ಹವಾಗಿ ಅವುಗಳಿಗೆ INS ಮಲ್ಪೆ ಮತ್ತು INS ಮುಲ್ಕಿ ಎಂದು ಹೆಸರಿಡಲಾಗಿದೆ. ಕರ್ನಾಟಕದ ತುಳುನಾಡು ಕರಾವಳಿ ಪ್ರದೇಶದ ಮುಲ್ಕಿ ಮತ್ತು ಮಲ್ಪೆಯ ಹೆಸರನ್ನಿಟ್ಟಿರುವುದು ಸ್ಥಳೀಯ ಸಮುದಾಯಗಳಲ್ಲಿ ಹೆಮ್ಮೆಯನ್ನುಂಟು ಮಾಡಿದೆ. ಭಾರತದ ಪಶ್ಚಿಮ ಕರಾವಳಿಯ ಪ್ರಮುಖ ಬಂದರುಗಳ ಹೆಸರುಗಳನ್ನು ಇಡಲಾಗಿರುವ INS ಮಲ್ಪೆ ಮತ್ತು INS ಮುಲ್ಕಿಗಳನ್ನು ಭಾರತದ ಕರಾವಳಿ ರಕ್ಷಣಾ ಮತ್ತು ಜಲಾಂತರ್ಗಾಮಿ ವಿರೋಧಿ ಯುದ್ಧ ಸಾಮರ್ಥ್ಯಗಳನ್ನು ಹೆಚ್ಚಿಸಲು ವಿನ್ಯಾಸಗೊಳಿಸಲಾಗಿದೆ. ಭಾರತೀಯ ನೌಕಾಪಡೆಯು ತನ್ನ ಹಡಗುಗಳು ಮತ್ತು ಜಲಾಂತರ್ಗಾಮಿ ನೌಕೆಗಳನ್ನು ಹೆಸರಿಸಲು ಕೆಲವು ವಿಶಿಷ್ಟ ವಿಧಾನಗಳನ್ನು ಅನುಸರಿಸುತ್ತದೆ. ಅವುಗಳ ಹೆಸರನ್ನು ರಕ್ಷಣಾ ಸಚಿವಾಲಯದ ಆಂತರಿಕ ನಾಮಕರಣ ಸಮಿತಿಯು ಆಯ್ಕೆ ಮಾಡುತ್ತದೆ. ಈ ಸಮಿತಿಯು ನೌಕಾ ಸಿಬ್ಬಂದಿಯ ಸಹಾಯಕ ಮುಖ್ಯಸ್ಥರ ನೇತೃತ್ವದಲ್ಲಿದೆ ಮತ್ತು ರಕ್ಷಣಾ ಸಚಿವಾಲಯದ ಇತಿಹಾಸ ವಿಭಾಗ, ಮಾನವ ಸಂಪನ್ಮೂಲ ಸಚಿವಾಲಯದ ಪುರಾತತ್ವ ಇಲಾಖೆ ಮತ್ತು ಇತರ ಸಾರಿಗೆ ಸಚಿವಾಲಯದ ಪ್ರತಿನಿಧಿಗಳನ್ನು ಹೊಂದಿದೆ. ನೌಕಾಪಡೆಯ ನೌಕೆಗಳ ಹೆಸರುಗಳು ಭಾರತೀಯ ನೌಕಾಪಡೆಯನ್ನು ಪ್ರತಿನಿಧಿಸುವ ಐಎನ್ಎಸ್ನೊಂದಿಗೆ ಪ್ರಾರಂಭವಾಗುತ್ತವೆ ಮತ್ತು ವಿಭಿನ್ನ ಹಡಗುಗಳನ್ನು ಹೆಸರಿಸುವ ವಿಭಿನ್ನ ಮಾದರಿಯನ್ನು ಅನುಸರಿಸಿರುತ್ತವೆ. ಕೆಲವು ಉದಾಹರಣೆಗಳನ್ನು ನೋಡೋಣ. ವಿಧ್ವಂಸಕ ಅಥವಾ ಡಿಸ್ಟ್ರಾಯರ್ಗಳಿಗೆ I N S Delhi, I N S Mysuru, I N S Mumbai ಮುಂತಾದ ನಗರಗಳ ಹೆಸರನ್ನು ಇಡಲಾಗಿದೆ. ತಲ್ವಾರ್ ವರ್ಗಕ್ಕೆ ಸೇರಿದ ಫ್ರಿಗೇಟ್ಗಳಿಗೆ INS ತಲ್ವಾರ್, INS Trishul ಮುಂತಾದ ಆಯುಧಗಳ ಹೆಸರನ್ನು ಇಡಲಾಗಿದೆ. ಹಾಗೆಯೇ ಕೆಲವು ಫ್ರಿಗೇಟ್ಗಳಿಗೆ I N S Nilgiri, I N S Vindhyagiri, I N S Mahendragiri ಹೀಗೆ ಪರ್ವತಗಳ ಹೆಸರನ್ನು ಇಡಲಾಗಿದೆ. ಲ್ಯಾಂಡಿಂಗ್ ಕ್ರಾಫ್ಟ್ಗಳಿಗೆ I N S Cheetah, I N S Kesari, I N S Shardul ಹೀಗೆ ಬಲಶಾಲಿ ಪ್ರಾಣಿಗಳ ಹೆಸರನ್ನು ಇಡಲಾಗಿದೆ. ಕಾರ್ವೆಟ್ಗಳಿಗೆ I N S Veer, I N S Ajay, I N S Abhay ಮುಂತಾದ ಕೆಲವು ವೀರ ಗುಣಗಳನ್ನು ಹೆಸರಿಸಲಾಗಿದೆ. ಹೀಗೆ ಭಾರತೀಯ ನೌಕಾಪಡೆಯ ನೌಕೆಗಳು ತಮ್ಮ ಹೆಸರುಗಳ ಮೂಲಕ ನಮ್ಮ ನೆಲದ ಶೌರ್ಯ ಪರಂಪರೆ, ಐತಿಹಾಸಿಕ ಪ್ರಾಮುಖ್ಯತೆ ಮತ್ತು ಪ್ರಾಕೃತಿಕ ಸೌಂದರ್ಯ ಎಲ್ಲವನ್ನು ಪ್ರತಿನಿಧಿಸುತ್ತವೆ. ಆ ಹೆಸರುಗಳನ್ನು ಕೇಳುವಾಗಲೇ ರಾಷ್ಟ್ರಾಭಿಮಾನ ಪುಟಿದೇಳುವಂತಿರುತ್ತದೆ.